ಅಪರಾಧಿಯಾರೋ ಶಿವನು ಬಲ್ಲ, ದಂಡನೆಯವನೇ ಕೊಡಲು ಬಲ್ಲ. ಸುಳ್ಳನ್ನು ಎಂದು ಕೊನೆಯವರೆಗೂ ಉಳಿಸನು, ನಿಜವನ್ನು ಎಂದು ಸಮಯ ಬರದೆ ತಿಳಿಸನು. ವಿಧಿ ಹಾಡುವ ಸಂಗೀತದ ಸ್ವರರಾಗವ ಯಾರು ಅರಿಯರು.
ತಂದೆ ಶ್ರೀ ಮಾರುತೇಶ್ವರ, ಎಂತ ಕಷ್ಟಕ್ಕೆ ಸಿಲುಕಿಸಿದೆಯೋ ತಂದೆ ನನ್ನನ್ನು. ನಿನಗೆ ಧಿಕ್ಕಾರವಿರಲಿ ತಂದೆ, ನಿನಗೆ ಧಿಕ್ಕಾರವಿರಲಿ.
ಬಹಳ ತಾಪ ಮಾಡಿಕೊಂಡು ಈ ರೀತಿ ಕಣ್ಣೀರು ಹಾಕಬೇಡಿ. ಯಾಕಂದ್ರೆ ಕಣ್ಣೀರಿನ ರಭಸಕ್ಕೆ ಕಣ್ಣಿನ ಗಾಯ ಇನ್ನೂ ಹೆಚ್ಚಾಗುತ್ತೆ ಹೋಗುತ್ತೆ. ಬನ್ನಿ, ನಾವೀಗಲೇ ತಕ್ಷಣ ಆಸ್ಪತ್ರೆಗೆ ಹೋಗೋಣ ಬನ್ನಿ. ನೀವು ಸಮಾಧಾನ ಮಾಡಿಕೊಳ್ಳಿ ಸ್ವಾಮಿ, ಈ ರೀತಿ ಅಳಬೇಡಿ.
ಸಮಾಧಾನ ಏನೆಂದು ಮಾಡಿಕೊಳ್ಳಿ ಜಯ, ಸಮಾಧಾನ. ಅಂದು ರೈತರ ಬಿಲ್ಲಿಗಾಗಿ ಹೋರಾಟ ಮಾಡಿದಾಗ ಮಾಡಿಕೊಂಡೆ ಸಮಾಧಾನ. ಗುಂಡಿನ ಬಲೆಗಾಗಿ ನನ್ನ ಸ್ನೇಹಿತನೊಬ್ಬ ತೀರಿಕೊಂಡಾಗ ಮಾಡಿಕೊಂಡೆ ಸಮಾಧಾನ. ಅನಾಥ ಮಗುವೊಂದು ನನ್ನ ಮನೆ ಸೇರಿ ಅವಳ ಮೇಲೆ ಬಲಾತ್ಕಾರ ಮಾಡಿದಾಗ ಮಾಡಿಕೊಂಡೆ ಸಮಾಧಾನ. ನನ್ನ ನನ್ನ ತಮ್ಮನೊಬ್ಬ ಮನೆ ಬಿಟ್ಟು ಹೋದಾಗ ಮಾಡಿಕೊಂಡೆ ಸಮಾಧಾನ ಜಯ. ಏನೆಂದು ಮಾಡಿಕೊಳ್ಳಲಿ ಜಯ ಸಮಾಧಾನ, ಏನೆಂದು ಮಾಡಿಕೊಳ್ಳಲಿ?
ಸ್ವಾಮಿ, ಈ ನಮ್ಮ ಪ್ರಾಣದ ಉಸಿರು ಹೋಗೋವರೆಗೂ ನಾವು ಸಮಾಧಾನ ಮಾಡಿಕೊಳ್ಳಲೇಬೇಕು.
ಕೇಳು ಜಯ, ಅಷ್ಟೇ ಅಲ್ಲ, ನನ್ನ ತಾಯಿ ಅವಳಿ ಮಕ್ಕಳಿಗೆ ಜನ್ಮ ನೀಡಿದನೇ ನನ್ನ ತಂದೆಯ ಸಾವಿನ ಕತೆ ಕೇಳಿದರೆ ನನ್ನ ಅನಾಥ ತಮ್ಮನೊಬ್ಬ ನನ್ನ ಮನೆ ಬಿಟ್ಟು ಎಲ್ಲಿದ್ದಾನೆ ಏನೋ. ಅವಾಗಲೂ ಮಾಡಿಕೊಂಡಿದ್ದೇನೆ ಸಮಾಧಾನ ಜಯ, ಅವಾಗಲೂ ಮಾಡಿಕೊಂಡಿದ್ದೇನೆ ಜಯ. ಎಷ್ಟಂತ ಸಮಾಧಾನ ಮಾಡಿಕೊಳ್ಳಿ ಜಯ, ಎಷ್ಟಂತ ಸಮಾಧಾನ ಮಾಡಿಕೊಳ್ಳಿ.
ಸ್ವಾಮಿ, ನಾ ನಿಮಗೆ ಹೇಗಂತ ಸಮಾಧಾನ ಹೇಳಲಿ?
ಯಾರಪ್ಪ ನೀನು? ಯಾಕೆ ಈ ಮಾತೆಯ ಮುಂದೆ ಈ ರೀತಿ ಕಣ್ಣೀರು ಹಾಕುತ್ತಿರುವಿ? ಏನಿದು ಈ ನಿನ್ನ ಮೈತುಂಬ ರಕ್ತ? ಏನಿದು ಈ ನಿನ್ನ ಮುಖದ ರಕ್ತದಲ್ಲಿ ಕಣ್ಣಿನ ಅವಸ್ಥೆ? ಯಾರಿಂದಾದರೂ ನಿನಗೆ ತೊಂದರೆ ಐತಿ? ನಾನು ಬರುವ ಕ್ಷಣದಲ್ಲಿ ನಿನ್ನ ಪ್ರತಿಯೊಂದು ನುಡಿಯನ್ನು ಕೇಳಿ ನನ್ನ ಹೃದಯ ಒಡೆದು ನೀರಾಗಿ ನಿನ್ನ ಕಷ್ಟದ ಕಣ್ಣೀರಿಗೆ ನನ್ನ ಮನ ಕರಗಿ ಹೋಯಿತು. ಹೇಳು, ಏನಾಯಿತು ನಿನಗೆ?
ಯಾರಪ್ಪ ನೀನು? ಈ ರೀತಿ ಮನಸ್ಸು ಕರಗುವ ಹಾಗೆ ಮಾತಾಡಿದ್ರಲ್ಲ, ಯಾರಪ್ಪ ನೀನು? ಯಾರು?
ನನ್ನ ಕತೆ ಬಹಳ ದೊಡ್ಡದಿದೆ. ನಾನೊಬ್ಬ ಅನಾಥ, ಅನಾಥ ರಕ್ಷಕ ಅಂತಾರೆ. ಮೊದಲಿಗೆ ನಿನಗೆ ಈ ಸ್ಥಿತಿ ಏಕೆ ಬಂತೆಂದು ಹೇಳು, ನಿನ್ನೊಂದಿಗೆ ನಾನಿದ್ದೇನೆ.
ಬೇಡ ತಮ್ಮ, ಯಾಕೆಂದ್ರೆ ಹಣೆ ಬರಕ್ಕೆ ಹೊಣೆ ಯಾರು ಎಂಬಂತೆ ನಾವು ಅನುಭವಿಸೋ ಈ ಪಾಪಕ್ಕೆ ನೀನೇಕೆ ಹೊಣೆ ಆಗ್ತೀಯ? ಬೇಡಪ್ಪ, ಬೇಡ.
ಇಲ್ಲಮ್ಮ, ಇಲ್ಲ. ಮೂಕನ ರೋಧ ಮೂಕನ ತಾಯಿಗೆ ಗೊತ್ತು ಎಂಬಂತೆ ಅನಾಥರಾಗಿ ಹೊರ ಬಂದ ಈ ನಿಮ್ಮ ರೋಧ ಅನಾಥನಾಗಿ ಬದುಕೋ ನನಗೆ ಗೊತ್ತು. ಹೇಳೀಗ ಆ ನಿನ್ನ ಹತ್ತು ಕಷ್ಟದ ನುಡಿಯಲ್ಲಿ ಕಡೆಯ ನುಡಿ ಅವಳಿ ಮಕ್ಕಳಲ್ಲಿ ಒಬ್ಬ ತಮ್ಮ ಅನಾಥದಾರಿ ಸೇರಿದನೆಂದು ನೊಂದು ಹೇಳಿದ್ದೀರಿ. ಆದರೆ ಆ ನಾನೇ ಆ ಮಗುವೆಂದು ತಿಳಿದು ನನ್ನ ಮುಂದೆ ಸತ್ಯವಾಗಿ ನಡೆದ ಕಥೆಯನ್ನು ಹೇಳಿರಿ.
ತಮ್ಮ, ಈ ನಿನ್ನ ಮಾತು ಕೇಳಿ ನನಗೆ ಆದ ನೋವನ್ನೆಲ್ಲ ಮರೆತು ನಿನ್ನ ಪ್ರೇಮ ಲೋಕದಲ್ಲಿ ಸೇರಬೇಕಂತ ಅನಿಸ್ತಾ ಇದೆ ತಮ್ಮ, ಪ್ರೇಮ ಲೋಕದಲ್ಲಿ ಸೇರಬೇಕನ್ನಿಸ್ತಾ ಇದೆ. ನೀನು ಅನಾಥನೇ? ನಿನ್ನ ತಂದೆ ತಾಯಿಗಳಿಲ್ಲವೇ?
ನಿತ್ಯ ಕಷ್ಟಕ್ಕೆ ಹೆಗಲು ಕೊಟ್ಟು ಬದುಕುವ ನಿಮ್ಮಂಥವರ ಕಣ್ಣೀರು ಎಸು ನನಗೆ ನೆಲವೇ ಹಾಸಿಗೆ, ಆಕಾಶವೇ ಹೊದಿಕೆ, ಗಿರಿ ಕಂದರಗಳೇ ನನ್ನ ಮನೆ, ಕಾಡು ಮೃಗಗಳೇ ನನ್ನ ಬಂಧು ಬಳಗ, ನಿಮ್ಮಂಥವರೇ ನನಗೆ ಅಣ್ಣ ತಮ್ಮಂದಿರು.
ಯಾಕಪ್ಪ ಕಂದ, ಯಾಕೆ ಇಷ್ಟೊಂದು ಕಠೋರವಾದ ಮಾತು ನುಡಿಯುತ್ತಿರುವೆ ನೀನು?
ಹೌದಮ್ಮ ತಾಯಿ, ಕಠೋರ ಎಂಬ ಕುಟೀರದಲ್ಲಿ ನಿತ್ಯ ಹುಲಿಹಾಲು ಕುಡಿದು ಬದುಕುತ್ತಿರುವ ಈ ವೀರನಿಗೆ ಈ ನಿಮ್ಮ ಈ ನಿಮ್ಮ ರಕ್ತ ನೋಡಿ ಈ ನಿನ್ನ ರೋಷ ಎಂಬ ಸಾಗರ ಉಕ್ಕೇರತೊಡಗಿದೆ. ನನ್ನ ಪ್ರತಿಯೊಂದು ರೋಮವು ಕೂಡ ಕ್ರಾಂತಿಯ ಖಡ್ಗವಾಗಿ ಜಳಪಿಸಿ ಕೈ ಮಾಡಿ ಹೇಳ್ತಿದೆ ಆ ಕೃತ್ಯ ಮಾಡಿದ ವೈರನ್ನು ಕೊಲ್ಲೆಂದು.
ಸತ್ಯವನ್ನೇ ಸಾಯಿಸಿ ನಡುವೆ ಈ ಯುಗದಲ್ಲಿ ನೀನೆಂದು ಹೇಳಲಿ ಕಂದ, ಏನೆಂದು ಹೇಳಲಿ?
ಆ
ಸತ್ಯಕ್ಕಾಗಿ ಸಂಬಂಧವನ್ನೇ ಕಳೆದುಕೊಂಡೆ, ರೈತರಿಗಾಗಿ ಹೊಡೆಸಿಕೊಂಡೆ, ಸ್ನೇಹಿತನ ಮಾನ ಉಳಿಸುವುದಕ್ಕಾಗಿ ಹೊಡೆಸಿಕೊಂಡೆ, ಆ ಸಾಲಕ್ಕಾಗಿ ನನ್ನ ಕಣ್ಣನ್ನೇ ಕಳೆದುಕೊಂಡೆ. ನನ್ನ ಮನೆಯಿಂದಲೇ ನಾನು ಹೊರಗೆ ಹೊರಬಂದೆ ತಮ್ಮ, ಹೊರಬಂದೆ.
ಅಣ್ಣ, ಇದನ್ನೆಲ್ಲ ಯಾರು ಮಾಡಿದ ಬಕಾಸುರ?
ಅವನೇ ಅಪ್ಪ, ಎಪ್ಪತ್ತು ಹಳ್ಳಿ ಅರಸ ದೇವೇಗೌಡ.
ದೇವೇಗೌಡ, ದೈವತ್ವದ ಶಕ್ತಿ ಇಲ್ಲವೋ ದೇವರ ಸಮಾನವೆಂದು ಸಮಾನತೆಯಿಂದ ನನ್ನ ಖಿನ್ನತೆಯಿಂದ ನನ್ನ ಕಿವಿಯಲ್ಲಿ ಊದಿ ಈಗ ಬೂದಿ ಮುಚ್ಚಿದ ಕ್ಯಾಂಡದಂತೆ ಬಡ ಜನರ ಬದುಕಲ್ಲಿ ಸಾವು ನೋವಿನ ಹೋರಾಟ ನಡೆಸಿದೆಯಾ ಮಗನೇ? ಆ ಕ್ರಾಂತಿವೀರನೇ ನನ್ನ ಶಾಂತಿ ಸಾಗರ ಬತ್ತಿಸಿನೆಂದು ಅವನನ್ನು ಕೊಲ್ಲಲು ಒತ್ತಿ ಹೇಳಿ ಈಗ ತೆರೆ ಮೆರೆ ಇಂಥ ಬಡ ಜೀವಿಗಳ ರಕ್ತ ಕುಡಿತೀಯ ನೀಚ. ಈಗ ನೀನೆಲ್ಲಿದ್ದರೂ ಸರಿ, ಇದೇ ನೀ ಕೊಟ್ಟ ಕ್ರಾಂತಿಯ ಖಡ್ಗನ್ನ ನಿನ್ನ ಸಂಹಾರ ಮಾಡಿಬಿಡ್ತೀನಿ ಮಗನೇ.
ತಮ್ಮ, ಆಘಾತ ಮೇಲೆ ಮತ್ತೊಂದು ಆಗತ್ತವೇನಪ್ಪ?
ಯಾವ ಆಘಾತವನ್ನ ನಿನಗೆ ಯಾಕೆ ಈ ರೀತಿ ಗಾಬರಿಗೊಂಡು ನಡುಗುತ್ತಿರುವಿ? ಇಂದಿನಿಂದ ಈ ರವಿಕಾಂತ್ ನಿನ್ನ ತಮ್ಮ ಇದ್ದ ಹಾಗೆ ನೀನಾವುದಕ್ಕೂ ಹೆದರಬೇಡ.
ತಮ್ಮ, ಹೆದರಿಕೆ ಆಗತ್ತೆ ತಮ್ಮ, ಹೆದರಿಕೆ ಆಗತ್ತೆ. ಯಾಕಂದ್ರೆ ಆ ಕ್ರಾಂತಿವೀರ ನನ್ನ ಒಡ ಹುಟ್ಟಿದ ತಮ್ಮ, ಅಪ್ಪ, ನನ್ನ ತಮ್ಮ.
ಏನು, ಆ ಕ್ರಾಂತಿವೀರ ನಿನ್ನ ತಮ್ಮನೇ? ಛೇ, ಎಲ್ಲವೂ ವಿಚಿತ್ರವೇ ಸರಿ. ಇರಲಿ, ಮೊದಲು ನನ್ನೊಂದಿಗೆ ಆಸ್ಪತ್ರೆಗೆ ಬನ್ನಿ, ಹೋಗೋಣ.
ಚಳಿಯನ್ನು ತಾಳದೆ ನೆಮ್ಮದಿಯಿಲ್ಲದೆ.